ಹೇಗೆ ಉಟ್ಕೊಂತಿದ್ದೀವಿ ಒಂದು ಒಂದು ಸ್ವಲ್ಪ ಒಂದು ಸಣ್ಣದಾಗಿ ಹೇಳಿ.
ಇಲ್ಲ ಇಲ್ಲ, ಕಡಿಮೆ ಕಡಿಮೆ ಹೇಳ್ತೀನಿ. ಸೆಕೆಂಡ್ ಇಯರ್ PUCಲಿ ಓದ್ತಾ ಇರುವಾಗ ಸರ್, ಅಲ್ಲ ಇದು ಫಸ್ಟ್ ಪ್ರೆಸ್ ಮೀಟ್ ಅಂತ ನಾನು ಅವ್ರು ಡಿಸ್ಕ್ಲೇಮರ್ ಕೊಟ್ಬಿಟ್ಟೆ ಸರ್. ಅಂದ್ರೆ ಹಾ ಹಾ ಲ್ಯಾಗ್ ಆಗ್ತಿದೆ.
ತುಂಬಾ ಖುಷಿಯಾಗಿ ಹೇಳ್ತಿದ್ದೀರಿ, ಸಂತೋಷ. ಆದ್ರೆ
ಹಾ, ಗೊತ್ತಾಯ್ತು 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 ಸರ್.
ಮತ್ತೆ ಯಾರು
ನಮ್ಗೆ 4 ಪ್ರೆಸ್ ಮೀಟ್ಗೆ ಆಗೋಷ್ಟು ಕಂಟೆಂಟ್ ಸಿಗ್ತಾ ಇದೆ.
ಹಾ
4 ಪ್ರೆಸ್ ಮೀಟ್ಗೆ ಆಗೋಷ್ಟು ಕಂಟೆಂಟ್ ಸಿಗ್ತಾ ಇದೆ.
ಹೌದಾ? ಅದೇ ಅನ್ಕೊಂಡಿದ್ವಿ ನಾವು ಮನೆಯಲ್ಲೇ ಹೊರಡುವಾಗ್ಲೇ ಎಲ್ಲ ಈಗಲೇ ಹೇಳ್ಬಿಟ್ರೆ ನೆಕ್ಸ್ಟ್ ಪ್ರೆಸ್ ಮೀಟ್ಗಳಿಗೆ ಏನಿರೋದು ಅಂತ.
ಅಲ್ವಾ, ಬೇಕಲ್ವಾ ಅದಕ್ಕೆ.
ಕಡಿಮೆ ಮಾಡಿ ಇಷ್ಟು ಹೇಳ್ತೀನಿ, ಇದೇ ಲ್ಯಾಗ್ ಆಯ್ತು ಅಂದ್ರೆ ನಾನು ಶಾರ್ಟಾಗಿ ಹೇಳ್ತೀನಿ. ಓಕೆ,
ಅವ್ರ ಬ್ಯಾಟ್ರಿಗಳು ನೋಡ್ಬೇಕಂತೆ.
ಹಾಂ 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 ಓಕೆ ಓಕೆ ಹಾಂ ಸರ್, ಇದು ಸೆಕೆಂಡ್ ಇಯರ್ PUCಲಿ ಒಂದು ಸಿಂಬಲ್ನ ಇಡ್ತೀನಿ ನಾನು. ಈ ಬುರುಡೆ ಇರುತ್ತಲ್ಲ, ಅಪಾಯದ ಎಚ್ಚರಿಕೆ ಅಂತ ಟೈಟ್ಲ್ ಬಂದಾಗ ಬುರುಡೆ ಇರುತ್ತಲ್ಲ, ಬುರುಡೆನ ಸಿಂಬಲ್ ಆಗಿ ಇಡ್ತೀನಿ. ಆ ಬುರುಡೆನ ಇಟ್ಟಾಗ ಸೂಪರ್ ಅಂತ ಉಪೇಂದ್ರ ಸರ್ ಅವ್ರ ಸಿನಿಮಾ ಬರುತ್ತೆ. ಅದು ಟೈಟ್ಲ್ ನಾನು ಫಸ್ಟ್ ಸಿಂಬಲ್ ಇಡಬೇಕು ಅಂತ ಕನ್ಸ್ಕೊಂಡಿದ್ದೆ ಅವತ್ತಿಗೆ. ಸೂಪರ್ ಟೈಟ್ಲ್ ಬಂದಾಗ ಅವತ್ತು ಅದು ಪ್ಯಾನಿಕ್ ಆಗಿ ಹೋಗ್ತೀನಿ ನಾನು. ಓಕೆ, ಈಗ ನಾನು ಬುರುಡೆ ಇಟ್ಕೊಂಡ್ರೆ ಇವನೇನೋ ಬುರುಡೆ ಬಿಡ್ತಾನೆ ಅಂತ ಅನ್ಕೊಳ್ತಾರೆ ಅಂತ ಹೇಳಿ. ಸೊ ನನಗೆ ನಾನು ಸಿಂಬಲ್ ಹೋಗೋದು ಬೇಡ, ಆಲ್ರೆಡಿ ಅದು ದುಡ್ದು ಅದು ಬಂದ್ಬಿಟ್ಟಿರುತ್ತೆ. ಸೊ ಅಂತೇಳಿ ಅದ್ರ ಟ್ಯಾಗ್ ಲೈನ್ ಅಪಾಯವಿದೆ ಎಚ್ಚರಿಕೆ ಇರುತ್ತೆ. ಅದನ್ನ ಸಿನಿಮಾ ಟೈಟ್ಲು ಮಾಡ್ತೀನಿ. ಈ ಸಿನಿಮಾ ನೋಡಿದ್ಮೇಲೆ ಸರ್, ಈ ಸಿನಿಮಾಗೆ ಇನ್ನೇನು ಟೈಟ್ಲು ಸಿಗಲ್ಲ ಅಂತ ಅನ್ಸುತ್ತೆ. ಆ ಥರದೊಂದು ಕಾನ್ಸೆಪ್ಟ್, ಸಸ್ಪೆನ್ಸ್ ಅಡ್ವೆಂಚರ್ ಥ್ರಿಲ್ಲರು. ಇಡೀ ಸಿನಿಮಾ ತೀರ್ಥಹಳ್ಳಿಯ ಕಾಡಲ್ಲಿ, ಒಂದು ಕಾಡಲ್ಲಿ ಮೂರು ಜನರದ್ದು ಅಡ್ವೆಂಚರ್ ಜರ್ನಿ ಹೇಗೆ ನಡೀತದೆ ಅನ್ನೋ ಥರದ್ದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರುವಂಥದ್ದು.
ಬೇರೆ ಪಾತ್ರದಾರರಿಲ್ಲ, ಮೂರೇ ಜನನ
ಇಲ್ಲ ಇಲ್ಲ, ಇದೆ ಇದೆ. ಈ 4 ಜನ ಆದ ನಂತರ ಅವ್ರನ್ನ ಸ್ವಲ್ಪ ಅಂದ್ರೆ ಇವತ್ತಿಗೆ ಬೇಡ ಅಂತ
ಅಲ್ಲ, ಬೇರೆ ಪಾತ್ರದಾರರು ಯಾರು ಇದ್ದಾರೆ ಬೇರೆ?
ಪಾತ್ರದ ಹರಿಣಿ ಮೇಡಮ್ ಅವರಿದ್ದಾರೆ, ಹರಿಣಿ ಶ್ರೀಕಾಂತ್ ಅವರಿದ್ದಾರೆ, ಅದಾದ ನಂತರ ಅಶ್ವಿನ್ ಹಾಸನ್ ಇದ್ದಾರೆ, ಮತ್ತೆ ಕುಮಾರ್ ಶಿವಮೊಗ್ಗ ಅಂತ ಒಬ್ರು ಇದ್ದಾರೆ, ಅದಾದ ನಂತರ ಲಂಕೇಶ್ ರಾವಣ ಅಂತ ಇದ್ದಾರೆ. ತುಂಬಾ ಒಂದಷ್ಟು ಜನ ಇದ್ದಾರೆ. ಒಂದು 63 ಕಲಾವಿದರಲ್ಲಿ ಒಂದು 22 ತುಂಬಾ ಮುಖ್ಯ ಭೂಮಿಕೆಯಲ್ಲಿ ಇರುವಂತ ಪಾತ್ರಗಳನ್ನ ಕತೆ ಒಳಗೊಂಡಿದೆ.
ಸರ್, ನೀವು ಚಾಪ್ಟರ್ ಕ್ಲೋಸ್ ಅಂತ ಕೊಟ್ಟಿರೋದು ಎಲ್ಲ ಕನ್ಕ್ಲೂಷನ್ ಅಲ್ಲಿಗೆ ಎಂಡೇನದು?
ಅದನ್ನ ನಾನು ಹೆಂಗೆ ಹೇಳಿ ಸರ್ ನಿಮ್ಗೆ? ಅಂದ್ರೆ ನನಗೆ ಅದು ಹೇಳಿದ್ನಲ್ಲ.
ಈಗ ಮಾಡೋರೆಲ್ಲ ಏನಾಗ್ತಿದೆ ಗೊತ್ತಾ, ಪಾರ್ಟ್ 2ಗೆ ಚೈನ್ ಲಿಂಕ್ ಮಾಡ್ತಾ ಹೋಗ್ತಿರ್ತಾರೆ ಬರ್ತಿರೋ ಸಿನಿಮಾಗಳೆಲ್ಲ.
ಹಾ ಹಾ ಈಗ ನೋಡಿ, ಹಂಗ್ ಕೊಡೋರು ಚಾಪ್ಟರ್ 1 ಅಥವಾ ಚಾಪ್ಟರ್ 2 ಅಂತ ಕೊಡ್ತಿದ್ದಾರೆ.
ಸೀಕ್ವೆಲ್,
ನಾನು ಚಾಪ್ಟರ್ ಕ್ಲೋಸ್ ಅಂತ ಕೊಡ್ತಾ ಇದ್ದೀನಿ.
ಅದಕ್ಕೆ
ಅದು ಹಾ ಪ್ರೀಕ್ವೆಲ್ ಬರ್ತಿದೆ.
ಪ್ರೀಕ್ವೆಲ್ ಬರ್ತಿದೆ ಇವಾಗ.
ಚಾಪ್ಟರ್ -1 ಅಂತ ಇಡ್ಬೇಕಾಗಿದ್ರೆ.
ಗ್ರಾಫಿಕ್ಸ್ ಎಷ್ಟಿರುತ್ತೆ ಇದರಲ್ಲಿ?
ಗ್ರಾಫಿಕ್ಸು ಇದೆ ಸರ್, ಕತೆಗೆ ಎಷ್ಟು ಬೇಕು ಅಷ್ಟಿದೆ. ಅಂದ್ರೆ ಸ್ವಲ್ಪ ಗೋಸ್ಟ್ ಹಾರರು ಕೂಡ ಇದೆ. ಕತೆಗೆ ಹೇಗೆ ನೆಸೆಸಿಟಿ ಇದೆ ಅದನ್ನ ಹಾಗೆ ಬಳಸ್ಕೊಂಡಿರ್ತೀವಿ. ಇಡೀ ಸಿನಿಮಾ ನೈಟ್ ಅಲ್ಲಿ ನಡೆಯುತ್ತೆ. ಇಡೀ ಸಿನಿಮಾ ನೈಟು ಒಂದು ಕಾಡಲ್ಲಿ ನಡೀತದೆ. 60 ದಿನಗಳ ಕಾಲ ನಾವು ಚಿತ್ರೀಕರಣ ಮಾಡ್ತೀವಿ. ಅದ್ರಲ್ಲಿ 20 ದಿನ ರಾತ್ರಿ 6 ಗಂಟೆಗೆ ಶುರುವಾದ್ರೆ, ಸಂಜೆ 6 ಗಂಟೆಗೆ ಶುರುವಾದ್ರೆ ಬೆಳಗಿನ ಜಾವ 6 ಗಂಟೆ ತನಕ ಶೂಟಿಂಗ್. ಎಲ್ಲರೂ ಅಷ್ಟು ಕಷ್ಟಪಟ್ಟಿದ್ದಾರೆ, ಅಷ್ಟು ಹೊಗೆ ಕೂತಿದ್ದಾರೆ. ಅವ್ರು ಇನ್ನೂ ಕೆಮ್ತಾ ಇದ್ದಾನೆ. 2 ವರ್ಷದ ಹಿಂದೆ ಶೂಟಿಂಗ್ ಮುಗ್ದಿರೋದು. ಸೊ ಆ ಪ್ರೀ ಪ್ರೊಡಕ್ಷನ್ ಅಷ್ಟು ಕೆಲಸ ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಬಂದಿದೆ, ಸಿನಿಮಾ ಚೆನ್ನಾಗಿ ಬಂದಿದೆ. ಹಾ ನೀವೇ ಹೇಳ್ಬಿಟ್ರ ಸರ್, ಮಾಮೂಲಿ ಎಲ್ಲರೂ ಹಂಗೆ ಬರ್ತಾರಂತ. ನಾವು ಹಂಗೆ ಬಂದಿಲ್ಲ. ಅಂದ್ರೆ ಇದೊಂದು ಕಂಪ್ಲೀಟ್ಲಿ ಹೇಗೆ ಅಂತಂದ್ರೆ, ಒಂದ್ ಮೂರ್ ಜನ ಬೇಜವಾಬ್ದಾರಿ ತರದ ಹುಡುಗರು ಸರ್. ಅಂದ್ರೆ ಅವ್ರಿಗೆ ಇದು ಮಲೆನಾಡೆ ಬ್ಯಾಕ್ ಗ್ರೌಂಡ್ ಅಲ್ಲಿ ನಡೆಯೋ ಕತೆ ಆದ್ರೂ ಕೂಡ ಬೇಜವಾಬ್ದಾರಿ ಇರುವಂತ ಡಿಗ್ರಿ ಫೇಲ್ ಆಗಿರೋ ಮೂರ್ ಜನ ಹುಡುಗರು. ಅವರಿಗೆ ಜೀವನದಲ್ಲಿ ಅದು ಮಾಡ್ಬೇಕು ಇದು ಮಾಡ್ಬೇಕು ಅಂತ ಇರಲ್ಲ, ಕಷ್ಟ ಪಡ್ಬೇಕು ಅಂತ ಅವ್ರು ರೆಡಿನೇ ಇರಲ್ಲ, ಕಷ್ಟಪಟ್ಟು ದುಡಿಯೋಣ ಅನ್ನೋದು ರೆಡಿ ಇರೋದಿಲ್ಲ. ಸೊ ಏನ್ ಮಾಡ್ಬೇಕು ಅವರು, ಓಕೆ ದುಡ್ಡು ಬೇಕೀಗ, ದುಡ್ಡಿನ ಅವಶ್ಯಕತೆ ತುಂಬಾ ಇದೆ, ಮನೆಯಿಂದ ಕೂಡ ಹೊರಗಡೆ ಇರ್ತಾರೆ ಅವರು. ಆ ಮನೆ ದುಡ್ಡಿನ ಅವಶ್ಯಕತೆಗೋಸ್ಕರ ಅವ್ರು ಏನ್ ಮಾಡ್ತಾರೆ, ದುಡ್ಡಿನ ಅವಶ್ಯಕತೆಗೋಸ್ಕರ ತುಳಿಯೋ ಕೆಲವೊಂದು ಕೆಟ್ಟ ದಾರಿಗಳು, ಅಂದ್ರೆ ತೀರ್ಥಹಳ್ಳಿಯ ಬ್ಯಾಕ್ ಗ್ರೌಂಡ್ ಮತ್ತೆ ಅಲ್ಲಿನ ಸುತ್ತಮುತ್ತದ ಪರಿಸರಗಳನ್ನ, ಆ ನೇಚರ್ನ ನೋಡ್ಕೊಂಡು ಅಲ್ಲಿಗೆ ಏನಾಗ್ತದೆ, ಅಲ್ಲಿಗೆ ಏನ್ ಸೂಟ್ ಆಗುತ್ತೆ ಅಂತ ಹೇಳಿ ಅವರು ಡಿಸಿಷನ್ ತಗೊಂಡು ಆ ಕೆಟ್ಟ ದಾರಿನ ತುಳಿತಾರೆ. ಸೊ ಅಲ್ಲಿ ಅದನ್ನ ಹೇಗೆ ಅದು ಹೋಗ್ತದೆ, ಕೊನೆಗೆ ಅದು ಸಿನಿಮಾ ಒಂದು ಕಮರ್ಷಿಯಲ್ ಸಿನಿಮಾ ತರ ಸ್ಟಾರ್ಟ್ ಆಗಿ ಅದು ಬೇರೆ ರೂಪಗಳನ್ನ ತಗೊಳುತ್ತೆ.
Okay sir.
ಎಲ್ರಿಗೂ ನಮಸ್ಕಾರ. ನಂದು ಯಶಸ್ವಿನಿ ಕ್ರಿಯೇಷನ್ ಅಡಿಯಲ್ಲಿ ಎರಡನೇ ಸಿನಿಮಾ. ಒಂದು ಮೊದಲನೇ ಸಿನಿಮಾ ಬಂದು ಕದ್ದು ಮುಚ್ಚಿ ಅಂತ 2019ರಲ್ಲಿ ರಿಲೀಸ್ ಆಯಿತು. ಬಟ್ ಆ ಸಿನಿಮಾ ನನಗೆ ಸಕ್ಸಸ್ ಕೊಡಲಿಲ್ಲ. ಬಟ್ ಆ ಸಿನಿಮಾದಲ್ಲಿ ಇವರು ಕೋ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಭಿಜಿತ್ ತೀರ್ಥಹಳ್ಳಿ ಅವರು. ಇವನು ತುಂಬ ಟ್ಯಾಲೆಂಟ್ ಹುಡುಗ, ಸ್ವಲ್ಪ ಕ್ರಿಯೇಟಿವಿಟಿ ಇರುವಂಥವನು. ಇವನಿಗೆ ಸಿನಿಮಾ ಮಾಡಿದ್ರೆ ಒಂದು ನಮಗೊಂದು ಹೆಸರು ತಂದು ಕೊಡ್ತಾನೆ, ಸಕ್ಸಸ್ ತಂದು ಕೊಡ್ತಾನೆ ಅಂತೇಳಿ ಭರವಸೆ ಇಟ್ಬಿಟ್ಟು ನಾನು ಮತ್ತು ನನ್ನ ತಂಗಿ ಪೂರ್ಣಿಮಾ ಅಂತ ಹೇಳಿ ಅವರಿಬ್ಬರು ಸೇರಿಕೊಂಡು ಒಂದು ಸಿನಿಮಾನ ಮಾಡಬೇಕಂತ ಪ್ಲ್ಯಾನ್ ಮಾಡ್ತೀವಿ. ಸುಮಾರು ಒಂದು 2-2.5 ವರ್ಷ ಇವರು ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ. ಪೋಸ್ಟ್ ಪ್ರೊಡಕ್ಷನ್ನೇ, ಈವನ್ ಟೇಬಲ್ ವರ್ಕ್ಸೇ ಆಲ್ಮೋಸ್ಟು ಒಂದು 6 ಇಂದ 8 ಮಂತ್ಸ್ ಗಂಟನೂ ಮಾಡ್ತಾರೆ. ಆನಂತರ ಶೂಟಿಂಗ್ ಹೋಗ್ತಾರೆ. ಶೂಟಿಂಗ್ ಮುಗಿಸಿ ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ ಆದಮೇಲೆ ಎಲ್ಲ ಕೆಲಸ ಈಗ ಫೈನಲ್ ಸ್ಟೇಜ್ನಲ್ಲಿ ಬಂದಿದೆ. ಬಟ್ ಸಿನಿಮಾನ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ, ಇಷ್ಟು ಈಸಿ ಇಲ್ಲ. ನಮ್ಮ ಸುನಾದ್ ಗೌತಮ್ ಆಗಿರ್ಬೋದು, ಅವರು ಎರಡು ಟೆಕ್ನಿಷಿಯನ್ ಅವರು ಒಂದು ಮ್ಯೂಸಿಕ್ ಕೊಟ್ಟಿದ್ದಾರೆ. 3 ಸಾಂಗ್ಗಳು ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ, ತುಂಬ ಸಕ್ಸಸ್ ಆಗುವಂಥದ್ದು, ಹಿಟ್ ಆಗುವಂಥ ಸಾಂಗ್ಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಆಡಿಯೋ ಸಾಂಗ್ ಕೂಡ ಆನಂದ್ ಆಡಿಯೋದವರಿಗೆ ಕೊಟ್ಟಿದ್ದೀವಿ. ಆನಂತರ DOP ಕೆಲಸ ಮಾಡ್ತಾರೆ ಸುನಾದ್ ಗೌತಮ್ ಅವರು. ಅದು ಕೂಡ ಅವ್ರದ್ದು ಇದರಲ್ಲಿ ಚಾಲೆಂಜಿಂಗ್ ಆಗಿ ಮಾಡಿರೋಂಥ ಕೆಲಸ. ಇಷ್ಟೆಲ್ಲ ಇಟ್ಕೊಂಡು 3 ಜನ ಹೀರೋಸು ಕೂಡ ತುಂಬ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ. ಸಿನಿಮಾ ಒಂದು ಅದ್ಭುತವಾಗಿ ಬಂದಿದೆ. ಸಿನಿಮಾ ಗೆಲ್ತೀವಿ ಅನ್ನೋದು ನಮಗೆ 100% ವಿಶ್ವಾಸ ಇದೆ. ಆ ವಿಶ್ವಾಸ ಇಟ್ಕೊಂಡು ತುಂಬ ಹಗಲು ರಾತ್ರಿ ಕೆಲಸ ಮಾಡಿದಂಥ ಗುರುಗಳು ಮತ್ತು ಡೈರೆಕ್ಟರ್ಸ್, ಆ್ಯಕ್ಚುಲಿ ಡೈರೆಕ್ಟರ್ ಆ್ಯಂಡ್ ಕ್ಯಾಮ್ರಾಮನ್ನು ಸಿನಿಮಾಗೆ ತುಂಬಾ ಪಿಲ್ಲರ್ಗಳಿದ್ದಾಗೆ. ಅದು ತೊಗೊಂಡು ಹೀರೋಗಳು, ಆರ್ಟಿಸ್ಟ್ಗಳನ್ನ ಕರೆಕ್ಟ್ ರೀತಿಯಾದಂಥ ಕೆಲಸ ತೊಗೊಂಡು ಸಕ್ಸಸ್ ಮಾಡಿದ್ದಾರೆ. 100% ನಾವು ಇದರಲ್ಲಿ ವಿನ್ ಆಗ್ತೀವಿ. ನಾವು ಇವತ್ತು ಫಸ್ಟ್ ನಿಮ್ಮ ಮುಂದೆ ಕೇಳ್ಕೊತಾ ಇದ್ದೀವಿ. ಸಿನಿಮಾ ಯಾಕೆ ನಾವು ಇದು ನಾವು ಈ ಸಿನಿಮಾಗೆ ಏನು ಬೇಕಿತ್ತು ಅದು ಮಾತ್ರನೇ ನಾವು ಪ್ರಯತ್ನ ಮಾಡಿ ಕೊಡ್ತಾ ಬಂದ್ವಿ. ಯಾಕೆಂದರೆ ಅನ್ನೆಸೆಸಿಟಿ ಒಂದು ಖರ್ಚುಗಳು ಇನ್ನೊಂದು ಎಲ್ಲ ಅವಾಯ್ಡ್ ಮಾಡಿ ಸಿನಿಮಾ ರೆಡಿ ಮಾಡಿಕೊಂಡು ಪ್ರಮೋಟ್ ಮಾಡೋಣ. ಯಾಕೆಂದರೆ ಇದಕ್ಕೆ ಮುಂಚಿನ ಸಿನಿಮಾ ನಾವೇನು ಮಾಡಿದ್ವಿ, 2 ವರ್ಷಗಳ ಕಾಲ ಸತತವಾಗಿ ಪ್ರಮೋಷನ್ ಮಾಡ್ತಾ ಬಂದ್ವಿ. ಲಾಸ್ಟಲ್ಲಿ ರಿಲೀಸ್ ಆಗುವಾಗ ಆ ಹಿಂದಿನ ಪ್ರಮೋಷನ್ಸ್ ಏನು ಮಾಡಿದ್ವಿ ಅದು ಏನೂ ಕಾಣಿಸ್ತಾ ಇರಲಿಲ್ಲ. ಯಾಕೆಂದರೆ ಇವತ್ತೆಲ್ಲ ಜನ ಗೊತ್ತಿದೆ, ಶಾರ್ಟ್ ಮೆಮೊರಿ ಇದೆ, ನಿನ್ನೆದು ಇವತ್ತು ಜನಗೆ ಹೋಗಲ್ಲ, ಸಿಗಲ್ಲ. ಆದ್ದರಿಂದ ನಾವು ರಿಲೀಸ್ ಒಂದು ಪ್ಲ್ಯಾನ್ ಮಾಡಿಕೊಂಡು ಇವತ್ತು ಫಸ್ಟಾಗಿ ನಾವು ರಿಲೀಸ್ಗೆ ನಿಮ್ಮನ್ನು ಪ್ರೆಸ್ ಮೀಡಿಯಾದವ್ರನ್ನ ಕರೆದು ನಿಮ್ಮ ಮುಂದೆ ನಾವು ಹೇಳ್ಕೊತಾ ಇದ್ದೀವಿ. ಮುಂದೆ ಜನವರಿ ಎಂಡ್ ಅಥವಾ February first week or second ವೀಕ್ನಲ್ಲಿ ನಾವು ಬರಬೇಕಂತ ಇದ್ದೀವಿ. ಇನ್ನೂ ಡೇಟ್ ಫಿಕ್ಸ್ ಮಾಡಿಲ್ಲ, ಒಂದು ಡೇಟ್ ಮಾಡ್ಕೊಂಡು ಮಾಡ್ತೀವಿ. ಹಂಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಯಾಕೆಂದರೆ ನಾವು ಹಿಂದಿನ ಸೋತಿದ್ದೀವಿ, ಬಟ್ ಈ ಸಿನಿಮಾ ಗೆದ್ದೇ ಗೆಲ್ತೀವಿ. ನಿಮ್ಮೆಲ್ಲರ ಸಹಕಾರ ಕೂಡ ನಾನು ಇದೇ ರೀತಿ ಕೇಳ್ಕೊತಾ ಇದ್ದೀನಿ. ನಮ್ಮೆಲ್ಲರ ಕಷ್ಟಕ್ಕೆ ನಿಮ್ಮ ಸಪೋರ್ಟು, ಪ್ರಮೋಷನ್ ಮಾಡೋಕ್ಕೆ ನೀವು ಸಹಕಾರ ಕೊಟ್ಟರೆ ನಾವು 100% ಸಕ್ಸಸ್ ಆಗ್ತೀವಿ ಅಂತ ಹೇಳ್ತಾ, ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ, ನಿಮಗೂ ಕೂಡ ಧನ್ಯವಾದಗಳು. ಕರ್ನಾಟಕದ ಜನತೆ ಕೂಡ ನಮಗೆ ಈ ಹೊಸ ತಂಡಕ್ಕೆ, ಹೊಸ ಪ್ರಯತ್ನಕ್ಕೆ ಕಷ್ಟಪಟ್ಟು ಮಾಡಿರ್ತಕ್ಕಂತಹ ಎಲ್ಲರ ಒಂದು ಶ್ರಮಕ್ಕೆ ಪ್ರತಿಫಲ ಕೊಡ್ತಾರೆ ಅಂತ ಹೇಳಿ ನಂಬ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದೆ ಮಾತಾಡ್ತಾರೆ. ಹಾಂ, ಆದಷ್ಟು ನಾವು ಏನು ಬಡ್ಜೆಟ್ ಹಾಕ್ಕೊಂಡಿದ್ವಿ, ನಮಗೆ ಏನು ರಿಟರ್ನ್ಸ್ ಬರುತ್ತೆ, ಇವತ್ತಿನ ಪರಿಸ್ಥಿತಿ ಏನಿದೆ ಅದು ನೋಡಿಕೊಂಡು ನಮಗೆ ರಿಟರ್ನ್ಸ್ ಇಟ್ಕೊಂಡೇ ಕೆಲಸ ಮಾಡಿದ್ದಾರೆ. ಬಟ್ ಸಿನಿಮಾಗೆ ಏನು ಕೇಳಿದ್ದಾರೆ, ಯಾವ ಕ್ಯಾಮ್ರಾ ಯಾವುದು ಇದು ಎಲ್ಲ ಕೂಡ ಅವ್ರಿಗೆ ಸವಲತ್ತನ್ನು ಕೊಟ್ಟಿದ್ವಿ.
ನೀವು ಆಲ್ರೆಡಿ ಒಂದು ಸಿನಿಮಾ ಮಾಡಿ ಅನುಭವಿಸಿದ್ದೀರಾ, ಹಾಗಾಗಿ ಎರಡನೇ ಸಿನಿಮಾ ಅಲ್ವಾ, ಸ್ವಲ್ಪ ಎಚ್ಚರಿಕೆ ಇರಬೇಕು.
ಹೌದು. ಹೌದೌದು, ಅದೇ ಕೂಡ ಈಗ ನಾನು ಹೇಳ್ತಾ ಇದ್ದೆ, ಅಪಾಯವಿದೆ ಎಚ್ಚರಿಕೆ ಅಂತ ಯಾರಿಗೆ ಕೊಡ್ತಾ ಇದೀಯಪ್ಪ, ನನಗೆ ನೀನು ಟೈಟ್ಲ್ ಇಟ್ಟಿದ್ಯಾ ಇಲ್ಲ ಸಿನಿಮಾಗೆ ಟೈಟ್ಲ್ ಇಟ್ಟಿದ್ಯಾ ಅಂತ ಹೇಳಿ ಅವ್ರಿಗೆ ಕೇಳ್ತಾ ಇದ್ದೆ ನಾನು. ಓಕೆ, ಹೌದು ಹೌದು, ಕದ್ದು ಮುಚ್ಚಿ ಮಾಡಿ ಸೋತಿದ್ದಕ್ಕೆ ಅಪಾಯದ ಎಚ್ಚರಿಕೆ ಅಂತ ನನಗೆ ವಾರ್ನ್ ಮಾಡಿ ಸಿನಿಮಾ ಮಾಡ್ತಾ ಇದೀಯಾ ಅಂತ ಹೇಳಿ ಹೇಳ್ತಾ ಇದ್ದೆ. ಬಟ್ ಇಲ್ಲ, ತುಂಬಾನೇ ನಾನು ಆನೆಸ್ಟ್ ಫೆಲೋ. ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ಹೇಳೋಕ್ಕಾಗಲ್ಲ, ಇಲ್ಲಿ ಯಾರು ನಂಬೋದು ಯಾರು ಬಿಡೋದು ಅನ್ನೋದು ಹೇಳೋಕ್ಕಾಗಲ್ಲ. ಬಟ್ ನಾನು 100% ನಾನು ಅಭಿ ನಮ್ಮ ಡೈರೆಕ್ಟರ್ನ ನಂಬ್ತೀನಿ. ಅವನು ನನ್ನ ಬ್ರದರ್ ಥರ, ಅವನು ಆನೆಸ್ಟ್ ಫೆಲೋ, ತುಂಬ ಹಾರ್ಡ್ ವರ್ಕರು. ಅದ್ರ ಬಗ್ಗೆ ನಾನು ಎರಡೇ ಎಂದು ಮಾತೇ ಇಲ್ಲ. ಯಾರು ಬೇಕಾದ್ರೂ ಅವ್ರಿಗೆ ಸಿನಿಮಾ ಕೊಡ್ಬೋದು. ನನ್ನ ಸಿನಿಮಾ ಗೆಲ್ಲೇ ಗೆಲ್ಲುತ್ತೆ, ಗೆಲ್ಲಿಲ್ಲ ಅಂದ್ರೂ ಕೂಡ ಅವನಿಗೆ ಟ್ಯಾಲೆಂಟ್ ಇದೆ, ಯಾರು ಬೇಕಾದ್ರೂ ಸಿನಿಮಾ ಕೊಡ್ಬೋದು ಸರ್. ಅದು ನಾನು ಈ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಮತ್ತು ಆರ್ಟಿಸ್ಟ್ಗಳು ಕೂಡ ಅಷ್ಟೇ ಸರ್, ನಮ್ಮ ಸಿನಿಮಾದಲ್ಲಿ ತುಂಬಾ ಎಫರ್ಟ್ ಹಾಕಿ ಕೆಲಸ ಮಾಡಿದ್ದಾರೆ. ನೀವು ಎಲ್ಲೂ ಕೂಡ ಅವ್ರನ್ನ ಯಾವ ಸ್ಟಾರ್ ಡಮ್ ಇರೋಂಥ ಆರ್ಟಿಸ್ಟ್ಗಳು ಕೂಡ ನಿಮಗೆ ಇವ್ರ ಮುಂದೆ ಅವ್ರ ಥರನೇ ಇವರು ಕೂಡ ಕೆಲಸ ಮಾಡಿದ್ದಾರೆ. ಹೊಸಬ್ರಾದರೂ ಕೂಡ ಪ್ರಾಕ್ಟೀಸ್ ಮಾಡಿ ಕೆಲಸ ಮಾಡಿದ್ದಾರೆ. Thank you.
So ಅಣ್ಣಯ್ಯ ಮೂಲಕ ಮಿಂಚ್ತಾ ಇದ್ದೀರಾ, ಇದು ಮಿಂಚುವಂತಾಗ್ಲಿ ಅಂತ ಹಾರೈಸ್ತಾ over to you.
Thank you madam, thank you. ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಈಗ ಇಷ್ಟೊತ್ತು ನೀವು ಕೊಡ್ತಾರೆ, ಈಗ ಇದೆಲ್ಲ ಪುಷ್ ಮಾಡಿದ್ಮೇಲೆ ಜಾಸ್ತಿ ಮಾತಾಡ್ಬೇಕಾ ಬೇಡವಾ ಅನ್ನೋಂಥ ಯೋಚನೆ ಮಾಡ್ತಾ ಇದ್ದೀನಿ. ಬಟ್ ಆದರೂ ಮೊದಲನೇದಾಗಿ ಸ್ವಲ್ಪ ಗ್ರ್ಯಾಟಿಟ್ಯೂಡ್ ಅನ್ನೋಂಥದ್ದು ಏನಿದೆ ಅದನ್ನ ಫಸ್ಟ್ ಸಲ್ಲಿಸ್ಬಿಡೋಣ ಅನ್ನೋಂಥದ್ದು ಇಂಥ ಒಂದು ಒಳ್ಳೆ ಸಿನಿಮಾಗೆ. ಸೊ ಅದು ಭಾಳ ಬೇಗ ಮುಗಿಸ್ತೀನಿ. ಮೊದಲನೇದಾಗಿ ನಮ್ಮ ಪ್ರೊಡ್ಯೂಸರ್ಗೆ, ಏನಕ್ಕಂದ್ರೆ ಒಂದು ಪ್ರೊಡ್ಯೂಸರ್ಸು ಯಾವತ್ತೂ ಯೋಚನೆ ಮಾಡೋದು ಇವತ್ತಿನ ದಿನಕ್ಕೆ ನಮಗೆಲ್ಲ ಗೊತ್ತಿರೋ ಇಂಡಸ್ಟ್ರಿ ಪರಿಸ್ಥಿತಿ ಬಗ್ಗೆ, ಒಳ್ಳೆ ರಿಟರ್ನ್ಸ್ ಹೇಗೆ ತರ್ಬೋದು, ಒಳ್ಳೆ ಒಂದು ಸ್ಟಾರ್ ಕ್ಯಾಸ್ಟ್ ಮಾಡ್ಬೋದಾ ಅಥವಾ ಇನ್ನೊಂದೇನೋ ಒಂದು ರೆಕಗ್ನೈಸ್ ಫೇಸಸ್ ಹಾಕೋಣ, ಈ ತರ ಯೋಚನೆ ಇರ್ತಾರೆ. ಅಂಥದ್ರಲ್ಲಿ ಒಂದು ಕಂಟೆಂಟ್ನ ನಂಬಿ, ಒಂದು ಒಳ್ಳೆಯ ಸಿನಿಮಾ ತಂಡವನ್ನು ನಂಬಿ, ಮತ್ತೆ ಪ್ಯೂರ್ ಟ್ಯಾಲೆಂಟ್ ಅನ್ನ ನಂಬಿ ಅವಕಾಶವನ್ನು ಕೊಡೋದು ಅದು ಎಲ್ಲರೂ ಮಾಡ್ತಕ್ಕಂಥ ವಿಷಯ ಅಲ್ಲ. ಸೊ ಮೊದಲನೇದಾಗಿ ಅದಕ್ಕೆ ನಾನು thank you ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಿಮಗೆ. ಈ ತರ ಇನ್ನಷ್ಟು ಪ್ರೊಡ್ಯೂಸರ್ಸ್ ಬಂದಾಗಲೇ ಕೂಡ ಇನ್ನೊಂದಷ್ಟು ಹೊಸ ಟ್ಯಾಲೆಂಟ್ಗಳು ಮುಂದೆ ಬರೋಕ್ ಸಾಧ್ಯ. ಮತ್ತೆ ನಮ್ಮ ನಿರ್ದೇಶಕರ ಬಗ್ಗೆ ಮಾತಾಡ್ಬೇಕು ಅಂದ್ರೆ, ಅವ್ರ ಪಾಪ ಇಲ್ಲಿ ಸುಮಾರು ಹೊತ್ತು ಮಾತಾಡಿದ್ರು. ಅಲ್ಲ ಅಲ್ಲ ಅಲ್ಲ, ಆದ್ರೆ ಆ ಮಾತಿನಿಂದೆ ಎಷ್ಟೋ ವರ್ಷಗಳ, ಅಂದ್ರೆ ಇವತ್ತು ನಮಗೆಲ್ಲವೂ ಕೂಡ ಇನ್ನೊಂದು ಪ್ರೆಸ್ ಮೀಟ್ ಅಷ್ಟೇ, ಬಟ್ ನನಗ್ ಗೊತ್ತಿದೆ ಅವ್ರಿಗೆ ಇದು ಎಷ್ಟೋ ವರ್ಷಗಳ ಕನಸು. ಈ ಪ್ರೆಸ್ ಮೀಟ್ ಅಲ್ಲಿ ಕೂರುವಂಥದ್ದೇ ಒಂದು ದೊಡ್ಡ ಕನಸು. ನನಗೆ ಗೊತ್ತಿರೋ ಪ್ರಕಾರ ಒಂದು 4-5 ದಿವಸದ ಹಿಂದೆಂದೇ ನಾನು ನೋಡ್ತಾ ಇದ್ದೆ, ಅವ್ರಿಗೆ ತುಂಬಾ ಎಕ್ಸೈಟ್ಮೆಂಟ್ ಇತ್ತು, ಮಗ ಏನ್ ಮಾತಾಡೋದು ಪ್ರೆಸ್ ಅಲ್ಲಿ, ಏನ್ ಮಾತಾಡೋದು ಅನ್ನೋಂಥ ಒಂದು ಆ ಎಕ್ಸೈಟ್ಮೆಂಟ್ ಇತ್ತು. ಅದು ನಿಮಗೆ ಗೊತ್ತಾಯ್ತಾ ಇಲ್ಲ ಗೊತ್ತಿಲ್ಲ, ಆ ಎಕ್ಸೈಟ್ಮೆಂಟ್ ಅಲ್ಲಿ ಅವ್ರು ಅಷ್ಟು ಕ್ಯಾರಿ ಮಾಡಿದ್ದು. ಬಟ್ ಅವ್ರು ಎಷ್ಟು ಹಾರ್ಡ್ ವರ್ಕಿಂಗು, ಎಷ್ಟು ಕೆಲಸ ಮಾಡಿದ್ದಾರೆ ಅಂದ್ರೆ ಹಗಲು ರಾತ್ರಿ ಸಿನಿಮಾ ಬಿಟ್ರೆ ಬೇರೆ ಲೋಕನೇ ಗೊತ್ತಿಲ್ಲ ಅವ್ರಿಗೆ, ಬೇರೆ ಲೋಕನೇ ಗೊತ್ತಿಲ್ಲ ಸಿನಿಮಾ ಬಿಟ್ರೆ. ಅದು ಅಪಾಯದ ಎಚ್ಚರಿಕೆ ಬಿಟ್ರೆ ಬೇರೆ ಗೊತ್ತಿಲ್ಲ ಈಗ ಸದ್ಯಕ್ಕೆ. <laughs> ಅದು ನಮಗೆಲ್ಲರಿಗೂ ಗೊತ್ತದು. ಸೊ ಆಲ್ಮೋಸ್ಟ್ 33 ಡ್ರಾಫ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಎಲ್ಲರೂ ನಾವು ಮಾತಾಡ್ತೀವಿ, ಒಂದು ಒಳ್ಳೆ ಸಿನಿಮಾ ಆಗ್ಬೇಕು ಅಂದ್ರೆ ನಾವು ಮಲಯಾಳಂ ಸಿನಿಮಾ, ತಮಿಳ್ ಸಿನಿಮಾ ಬಗ್ಗೆ ಮಾತಾಡ್ತೀವಿ, ಕಂಟೆಂಟ್ ಸಿನಿಮಾಗಳು ಅಂತ. ಮೊದಲನೇದಾಗಿ ಕಂಟೆಂಟ್ ಸಿನಿಮಾ ಹುಟ್ಟೋದೇ ಸ್ಕ್ರಿಪ್ಟ್ ಸ್ಟೇಜ್ ಇಂದ. ಒಂದು ಒಳ್ಳೆ ಕತೆ, ಕತೆ ಚೆನ್ನಾಗಿಲ್ಲ ಅಂದ್ರೆ ಬೇರೆ ಯಾವುದೇ ಎಕ್ಸಿಕ್ಯೂಷನ್ ಮಾಡಿದ್ರು ಕೂಡ ಅದು ಪ್ರಯೋಜನ ಆಗಲ್ಲ. ಆ ಸತ್ಯವನ್ನ ತಿಳ್ಕೊಂಡು ಎಷ್ಟೋ ವರ್ಷಗಳ ಕಾಲ ಕೂತ್ಕೊಂಡು 33 ಡ್ರಾಫ್ಟ್ ಅನ್ನ ನಾನ್ ನೋಡಿದೀನಿ ಅವ್ರು ಬರ್ದಿರೋಂಥದ್ದು. ಅಂದ್ರೆ ಅವರು ಸೂಟ್ ಕೇಸ್ ಅವ್ರ ರೂಮಿಗೆ ಹೋದ್ರೆ ಆ ಬರ್ದಿರೋ ಪೇಪರ್ಗಳು ಬಿಟ್ರೆ ಬೇರೆ ಏನು ಸಿಗಲ್ಲ ನಿಮ್ಗೆ. 33 ಡ್ರಾಫ್ಟ್ಗಳನ್ನ ಬರೆದು ಅದನ್ನ ಫೈನ್ ಟ್ಯೂನ್ ಮಾಡಿ ತುಂಬಾ ಒಂದು ಒಳ್ಳೆಯ ಕಂಟೆಂಟ್ ಅನ್ನ ಮಾಡಿದ್ದಾರೆ. ಮೊದಲನೇ ನರೇಶನ್ ಅಲ್ಲಿ ಕೂತಾಗ್ಲೇ ನನಗೆ ವಾವ್ ಅನ್ಸ್ಬಿಡ್ತು, ಎಂಥ ಒಂದು ಒಳ್ಳೆ ಕತೆ, ನನ್ ಪುಣ್ಯ ಇಂಥ ಒಂದು ಜಾಗಕ್ಕೆ ಬಂದೀನಿ ಅಂತ. ಸೊ ಸೃಜನಾ ಅಂತ ಮೊದಲೊಬ್ರು ನಮ್ಮ ಇದಕ್ಕೆ ಕಾಸ್ಟ್ಯೂಮ್ ಡಿಸೈನರ್ ಆಗಿದ್ರು, ಅವ್ರಿಗೆ thank you ಹೇಳ್ಬೇಕು ಅಂದ್ರೆ, ಅವ್ರು ಒಂದ್ ದಿವಸ ನನಗೆ ಫೋನ್ ಮಾಡಿದ್ರು, ವಿಕಾಶ್ ಅವರೇ ಈ ತರ Apaayavide Eccharike ಅಂತ ಒಂದು ಸಿನಿಮಾ ಆಗ್ತಾ ಇದೆ, ಹೀರೋ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ, ನಾನು ನರೇಶನ್ ಕೇಳಿದೀನಿ, ನೀವು ಮಾಡಿ ಅಂತ. ನಾನು ಆಡಿಷನ್ ಹೋಗಲ್ಲ ಅಂದೆ. ಇದು ಸುಮಾರು ವರ್ಷದ ಹಿಂದೆ. ನನಗೆ ಆಡಿಷನ್ ಸಾಕಾಗ್ಬಿಟ್ಟಿದೆ, ಈ ಆಡಿಷನ್ ಎಲ್ಲ ಗಿಮಿಕ್ಗಳು, ಹೆಂಗಿದ್ರು ಅಲ್ಲಿ ಹೋಗ್ತೀವಿ, ಒಂದು ಎಲ್ಲ ಲೈನ್ ನಿಲ್ಸ್ಕೊಂಡು ಗಿಮಿಕ್ ಮಾಡ್ತಾರೆ, ಮಾರ್ಕೆಟ್ ಮಾಡ್ತಾರೆ ಅಂತ. ಬಟ್ ನಾನು ಆಡಿಷನ್ ಹೋಗಿದ್ದ ದಿವಸ ಈ ಮನುಷ್ಯನನ್ನ ಕೂರಿಸ್ಕೊಂಡು 6 ಗಂಟೆ ಆಡಿಷನ್ ಮಾಡಿದ್ದಾರೆ. 6 ಅವರ್ಸ್ ಕಂಟಿನ್ಯೂಸ್ಲಿ ಕೂರಿಸ್ಕೊಂಡು 6 ಅವರ್ಸ್. ನಾನು ಇದು ಏನ್ ಆಗ್ತಾ ಇದೆ ಅಂತ ನನ್ನ ಹಿಂಗ್ ಕೂರಿಸ್ಕೊಂಡು, ಓಕೆ ಈಗ ನಿಮ್ದು ಇದು ಸ್ಟಕ್ ಆಗಿದೆ, ಇದು ಮುಖ ಮಾತ್ರ ಇರುತ್ತೆ, ಈಗ ನಿಮ್ಮ ಹತ್ರ ಒಂದು ಚಿಕ್ಕ ಒಂದು ಕಾಕ್ರೋಚ್ ಬರುತ್ತೆ, ಹೆಂಗ್ ರಿಯಾಕ್ಟ್ ಮಾಡ್ತೀರಾ? ಈಗ ಒಂದು ಹಾವು ಬಂತು, ಹೆಂಗ್ ರಿಯಾಕ್ಟ್ ಮಾಡ್ತೀರಾ? ಗರುಡ ಬಂತು, ನಾನು ಏನ್ ಮಾಡ್ತಾ ಇದಾರೆ, ಈ ತರ ಎಷ್ಟೋ ಮೆಥಡ್ಗಳು ನನಗೆ. ಬಟ್ ಅವತ್ತು ಒಂದ್ ದಿವಸ ರಿಯಲೈಸ್ ಆಯ್ತು, ಒಬ್ಬ ಮನುಷ್ಯ ಒಂದು 6 ಗಂಟೆ ಸಮಯನ ಇನ್ನೊಬ್ಬನ ಕೊಡ್ಬೇಕು ಅಂದ್ರೆ ಅವ್ನು ನಿಜವಾಗ್ಲೂ ಏನೋ ಹುಡುಕ್ತಾ ಇದ್ದಾನೆ, ಖಂಡಿತವಾಗ್ಲೂ ಏನೋ ಸೀರಿಯಸ್ ಬಿಸ್ನೆಸ್ ನ ಯೋಚನೆ ಮಾಡದೆ ಯಾರೋ ಅವ್ನು 6 ಗಂಟೆನ ಕೊಡೋದಕ್ಕೆ ಸಾಧ್ಯ ಇಲ್ಲ ಇನ್ನೊಬ್ಬನಿಗೆ ಅನ್ನೋಂಥದ್ದನ್ನ ರಿಯಲೈಸ್ ಮಾಡಿದೆ. ನಾನು ಹೋಗ್ತಾನೆ ಯೋಚನೆ ಮಾಡಿದೆ. ನಾನು ಆಡಿಷನ್ ಕೊಟ್ಟು 3 ತಿಂಗಳಾದ್ಮೇಲೆ ನನಗೆ ಫೋನ್ ಬರುತ್ತೆ. ಅದಾದ್ಮೇಲೆ ಒಂದು 4-5 ರೌಂಡ್ ಆಡಿಷನ್ ಆಗುತ್ತೆ. ಸೊ ಇವರೆಲ್ಲ ಸಿಗ್ತಾರೆ. ತುಂಬಾ ಒಂದು ಒಳ್ಳೆ ಪ್ರಾಜೆಕ್ಟ್ ನಾನು ಭಾಗಿಯಾಗಿರೋದು ತುಂಬಾನೇ ಖುಷಿ ಇದೆ. ಮತ್ತೆ ಇನ್ನೊಂದು ಹೇಳಬೇಕು, ಇವರು ರಾಘವ್ ಅವರು, ಇವರು ಹೇರ್ ಸ್ಟೈಲಿಸ್ಟ್ ಅಂತ ಹೇಳಿದ್ರು. ಇವತ್ತೇನ್ ನಂದು ಲುಕ್ ಚೇಂಜ್ ಕಾಣ್ತಾ ಇದೆ, ಇದಕ್ಕೆ ಕಾರಣ ಇವರು. ಒಬ್ಬ ಕೋ ಆಕ್ಟರು ನಮ್ ಜೊತೆ ಕರ್ಕೊಂಡು, ಮಗ ನೀನು ಸೂರಿ, ನೀನ್ ಹೀರೋ ಕಾಣ್ಬೇಕು ಮಗ, ನೀನ್ ಹಂಗ್ ಕಾಣ್ಬೇಕು ಮಗ. ಎಷ್ಟ್ ಜನ ಮಾಡ್ತಾರೆ ಒಬ್ಬ ಕೋ ಆಕ್ಟರ್, ಏ ನೀನ್ ಹಂಗ್ ಕಾಣ್ಬೇಕು ಹಿಂಗ್ ಕಾಣ್ಬೇಕು ಅಂತ ನನ್ನ ಪ್ರತಿಯೊಂದು ಈ ಹೇರ್ ಸ್ಟೈಲಿಸ್ಟ್ ನ ಫಸ್ಟ್ ಕೂರ್ಸಿದೆ. ನನಗೆ ಲೆಂತ್ ಬಿಡಕ್ ಇಷ್ಟ ಇರ್ಲಿಲ್ಲ, ಏ ಉದುರೋಗ್ಬಿಡುತ್ತೆ ಅದು. ಫಸ್ಟ್ ನನಗೆ ಈ ಲೆಂತ್ ಬಿಟ್ಟು ನಂದೊಂದು ಅಪಿಯರೆನ್ಸ್ ನ ಚೇಂಜ್ ಮಾಡಿಸಿರೋದು ಇವನು ರಾಘವ್. ಸೊ ಹಂಗೆ ಮಿಥುನು ಅಷ್ಟೇ. ಸೊ ನಾವು ಹೆಂಗಿದ್ವಿ ಅಂದ್ರೆ 8 ತಿಂಗಳು ಕಂಟಿನ್ಯೂಸ್ ನಮ್ಮನ್ನ ವರ್ಕ್ಶಾಪ್ ಮಾಡ್ಸಿರೋದು. ಯಾರು ನಂಬಲ್ಲ ಹೇಳಿದ್ರೆ, ಪ್ರತಿದಿನ ಬೆಳಿಗ್ಗೆ ಸಣ್ಣ ಸ್ಕೂಲ್ ಹುಡುಗರ ತರ ಬೆಳಿಗ್ಗೆ 7 ಗಂಟೆಗೆ ನಾನು ಬ್ಯಾಗ್ ಹಾಕೊಂಡ್ ಬರ್ತಿದ್ದೆ, 8:30 9 ಗಂಟೆಗೆ ಕೂರಿಸ್ತಿದ್ರು. ರಾತ್ರಿ 9 ಗಂಟೆವರೆಗೆ ನೀವು ನಂಬ್ತಿರೋ ಇಲ್ಲೋ ಎಲ್ಲಿಗೆ ಹೋಗ್ತಾ ಇರಲಿಲ್ಲ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ಇದೇ ವರ್ಕ್ಶಾಪ್. ಫಸ್ಟ್ ಒಂದು ರೌಂಡ್ ಬರೀ ರೀಡಿಂಗು, ಅಲ್ಲಿಂದ ಡೈಲಾಗು, ಅಲ್ಲಿಂದ ಇಂಟೋನೇಷನ್ಸು, ಅಲ್ಲಿಂದ ಆಕ್ಷನ್ಸು, ಅಲ್ಲಿಂದ ಆಕ್ಷನ್ ವಿತ್ ಡೈಲಾಗ್ಸು, ಅಲ್ಲಿಂದ ಮೂಮೆಂಟ್ಸು, ಇದೆಲ್ಲ round by round by round 8 ತಿಂಗಳು ಮಾಡಿದೀವಿ. ಬಟ್ ಅದ್ರ ರಿಸಲ್ಟ್ಸ್ ನಾವು ಇವತ್ತು ಮಾತಾಡೋದು ತಪ್ಪಾಗುತ್ತೆ, ಇವತ್ತು ಮಾತಾಡಲ್ಲ. ಬಟ್ ಕಂಟೆಂಟ್ಗಳು ಬಂದಾಗ ಆ ಶ್ರಮ ಏನು ಅನ್ನೋಂಥದ್ದು ಖಂಡಿತವಾಗ್ಲೂ ಎಲ್ರಿಗೂ ಗೊತ್ತಾಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಅಂತೂ ನಮಗಂತೂ ಇದೆ. ಆಮೇಲೆ ಇನ್ನೊಂದು ಟೆಕ್ನಿಕಲಿ ಹೇಳ್ಬೇಕು ಅಂದ್ರೆ ವಂಡರ್ಫುಲ್ ಟೆಕ್ನಿಷಿಯನ್ಸ್ ಸುನಾಥ್ ಸರ್, ಎಲ್ಲರಿಗೂ ಮ್ಯೂಸಿಕ್ ಡೈರೆಕ್ಟರ್ ಗೊತ್ತು, ವಂಡರ್ಫುಲ್ DOP work ಅನ್ನ ಮಾಡಿದ್ದಾರೆ. ಅದು ನೀವು ಇನ್ನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಕಂಟೆಂಟ್ಗಳು ಬರುತ್ತೆ ಅದರಲ್ಲಿ ಕಾಣುತ್ತೆ. ಎಡಿಟರ್ ಅಷ್ಟೇ, ಹೊಸಬರು ಆದ್ರೂ ಕೂಡ ತುಂಬಾ ವಂಡರ್ಫುಲ್ ವರ್ಕ್ ಅನ್ನು ಮಾಡಿದ್ದಾರೆ. ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅವರಂತೂ ಎಷ್ಟು ಒದ್ದಾಡಿದ್ದಾರೆ ಹಗಲು ರಾತ್ರಿ ಅಂದ್ರೆ, ಕೂತಿಯಲ್ಲಿ ಗುರುಪ್ರಸಾದ್ ಸರ್ ಇರಲಿ, ಪ್ರತ್ಯಕ್ಷ ಸರ್ ಇರಲಿ, ಖಂಡಿತವಾಗ್ಲೂ ಇಡೀ ಸಿನಿಮಾ ಒಂದು ದೊಡ್ಡ ಎಫರ್ಟ್ ಅನ್ನ ಹಾಕಿದ್ದಾರೆ. ನಮ್ಮ ದೇವಣ್ಣ ಇದ್ದಾರೆ, ದೇವಣ್ಣ ಕೂಡ ಅಷ್ಟೇ, ನಮ್ಮ ಚಂಗಪ್ಪನವರು ಇದ್ದಾರೆ ಇಲ್ಲಿ.
ಸೊ ಇಲ್ಲಿ ನಮ್ಮ ಏನ್ ಇಡೀ ತಂಡ ಕೂತಿದ್ದಾರೆ, ನಮ್ಮ ಸ್ನೇಹಿತರಿರ್ಲಿ, ನಮ್ಮ ವಿಶ್ವಾಸಿಗಳಿರ್ಲಿ, ಎಲ್ಲರೂ ಕೂಡ ಸೇರಿ ಒಂದು ಎಫರ್ಟ್ಸ್ ಹಾಕಿರೋ ಸಿನಿಮಾ ಇದು. ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ. ಇವತ್ತು ಇದಕ್ಕಿಂತ ಜಾಸ್ತಿ ಮಾತಾಡೋಕ್ಕಾಗಲ್ಲ. ಕಂಟೆಂಟ್ ರಿಲೀಸ್ ಆಗಿದ್ದ ದಿವಸ ಇನ್ನೊಂದಷ್ಟು ಮಾತಾಡ್ತೀನಿ. Thank you, thank you so much.
ಮಾಡ್ತೀರಾ, ಹೇಳಿ, ಹೇಗನ್ಸ್ತು ಪಾತ್ರ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಾಘವ್ ಕೊಡಚಾದ್ರಿ. ಶಿವಮೊಗ್ಗ ಜಿಲ್ಲೆಯ ಕೊಡಚಾದ್ರಿಯ ತಪ್ಪಲು ನನ್ನೂರು. ಮೈಕ್ ಅಲ್ಲಿಂದ ಇಲ್ಲಿಗೆ ಪಾಸ್ ಆಗ್ಬೇಕಾದ್ರೆ ಸುಮಾರು ವಿಷಯ ಖಾಲಿ ಆಯ್ತು. ಈಗ ನಾನೇನು ಹೇಳಲಿ ಅನ್ನೋದು. ಇದು ನನಗೆ ಮೊದಲನೇ ಪ್ರೆಸ್ ಮೀಟು. ಇವತ್ತು ನಾನು ಈ ವೇದಿಕೆ ಮೇಲೆ ಇದ್ದೀನಿ ಅನ್ನೋದಕ್ಕೆ ಕಾರಣ ನಮ್ಮ ನಿರ್ದೇಶಕರು. ಅವರ ಈ ಅಪಾಯವಿದೆ ಎಚ್ಚರಿಕೆ ಚಿತ್ರದ ಪಾತ್ರಗಳ ಹುಡುಕಾಟದಲ್ಲಿ ನಾನು ಅವಾಗ ಆಡಿಷನ್ ಕೊಡಬೇಕು ಅಂತ ಹುಡ್ಕೊಂಡು ಬಂದೆ ಬೆಂಗಳೂರಿಗೆ. ಆ ಸಮಯದಲ್ಲಿ ನಾನು ಒಂದಷ್ಟು ಪ್ರಿಪೇರ್ ಆಗಿ ಬಂದಿದ್ದೆ ಆಕ್ಚುಲಿ. ನವರಸಗಳು ಹಿಂಗೆ, ಆಡಿಷನ್ ಹೆಂಗಿರ್ಬೋದು ಅಂತ ಎಕ್ಸ್ಪೆಕ್ಟೆಡ್. ನಾನು ಬಂದು ನೋಡಿದ ಮೇಲೆ ಆಡಿಷನ್ ಅಲ್ಲಿ ಇದ್ಯಾವುದೋ ಬೇರೆ ರಸನೇ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ನವರಸ ದಾಟಿ ಇನ್ನೊಂದು ರಸ ಏನಾದ್ರು ಇದ್ರೆ ದಶರಸ ಅದು ನಮ್ ಡೈರೆಕ್ಟ್ರು. ಅಂದ್ರೆ ಈಗ ಆಲ್ರೆಡಿ ವಿಕಾಸ್ ಹೇಳಿದ್ರು ಹೀಗಿತ್ತು ವರ್ಕ್ಶಾಪು ಅಂತಲ್ಲ. ನಮ್ಮ ಸಿನಿಮಾದ ಟೈಟ್ಲಿಗೆ ತಕ್ಕಂಗೆ ನಮ್ ಡೈರೆಕ್ಟ್ರು ಡೇಂಜರ್. ಅದು ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ತುಂಬಾ ಅದ್ಭುತವಾಗಿ ಬಂದಿದೆ. ಹಾಗೇನೆ
ನಿಮ್ ಬಗ್ಗೆ ಹೇಳಿ ಹಂಗೆ ನೀವು ಡಿಸೈನ್ ಮಾಡಕ್ ಬಂದಿದ್ದು ಈ ಸಿನಿಮಾಗೆ ಹೆಂಗ್ ಪರಿಚಯ ಆದ್ರಿ?
ಏನ್ ಹೇಳಿ? ಅದೇ ಆಡಿಷನ್ ಮೂಲಕ ಸೆಲೆಕ್ಟ್ ಆಗಿದ್ದು ಸರ್ ಈ ಸಿನಿಮಾಗೆ.
ಆಕ್ಟ್ ಮಾಡ್ಬೇಕು ಅಂತ ಬಂದ್ರ ಅಥವಾ ಹೇರ್ ಡಿಸೈನ್ ಮಾಡಕ್ ಬಂದಿದ್ದ ಯಾವ?
ಏನ್ ಸರ್? ಇಲ್ಲ ಇಲ್ಲ, ನಾನು ಹವ್ಯಾಸಿ ರಂಗಭೂಮಿ ಕಲಾವಿದ. ನಾನು ನಟನಾಗ್ಬೇಕು ಅಂತಾನೆ ಬಂದಿದ್ದು. ನಟನಾಗ್ಬೇಕು ಅಂತ ಬಂದು ವರ್ಕ್ಶಾಪ್ ಎಲ್ಲ ಮಾಡ್ತಾ ಇರೋ ಟೈಮಲ್ಲಿ ನಮ್ಮ ನಿರ್ದೇಶಕರ ಮೈಂಡ್ ಸೆಟ್ ಅಲ್ಲಿ ಆಕ್ಚುಲಿ ಕ್ಯಾರೆಕ್ಟರ್ಗಳು ಡಿಸೈನ್ ಅವ್ರು ಹೆಂಗ್ ಮಾಡ್ಕೊಂಡಿದ್ರು ಅದನ್ನ ರೀಡಿಂಗ್ ಕೊಟ್ಟವಾಗ ನಮ್ಗೆ ಅರ್ಥ ಆಯ್ತು. ಸೊ ಇದನ್ನ ಬೇರೆ ಕಡೆ ಕೂಡ ಹೇರ್ ಸ್ಟೈಲ್ ಮಾಡಿಸಿದವಾಗ ಅದು ಮ್ಯಾಚ್ ಆಗ್ತಾ ಇರ್ಲಿಲ್ಲ. ಸೊ ನಾನು ಪ್ರೊಫೆಷನಲಿ ನನ್ಗೆ ಹೇರ್ ಸ್ಟೈಲ್ಸ್ ಗೊತ್ತಿರೋದ್ರಿಂದ ಯಾಕೆ ನಾನೇ ಟ್ರೈ ಮಾಡಬಾರ್ದು ಅಂತ ನಾನು ಕರ್ಕೊಂಡೋಗಿ ಬೇಸ್ ವರ್ಕ್ ಇಂದ ಸ್ಟಾರ್ಟ್ ಮಾಡಿ ಅದ್ರ ಲುಕ್ ಚೇಂಜ್ ಓವರ್ ಕೊಟ್ಟಿದ್ದು ನಾನೇನೆ. ಸೊ ಹೇರ್ ಸ್ಟೈಲಿಸ್ಟ್ ಅಂದ್ರೆ ನಮ್ಮ ಸಿನಿಮಾಗೆ ನಾನು ಮಾಡ್ಲೇಬೇಕಾಯ್ತು, ನಾನು ಮಾಡಿದೆ, ಅದು ನನ್ನ ಕರ್ತವ್ಯ ಸರ್. ಹಾಗೇನೆ ಇದು ಅಪಾಯವಿದೆ ಎಚ್ಚರಿಕೆ ಸಿನಿಮಾ ನಮ್ಮ ನಿರ್ದೇಶಕರು ರಂಗಭೂಮಿ ನಟನೆಗೂ ಮತ್ತು ನಾಟಕಗಳಿಗೂ ಮತ್ತು ಸಿನಿಮಾ ನಟನೆಗೂ ಏನು ವ್ಯತ್ಯಾಸ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಮತ್ತೆ ನಮ್ಮ ನಿರ್ದೇಶಕರು ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಕರೆಕ್ಟ್ ಟೈಮ್ಗೆ, ಕರೆಕ್ಟ್ ಪ್ಲೇಸ್ಗೆ, ಕರೆಕ್ಟ್ ಪೀಪಲ್ ಜೊತೆ ಇರಬೇಕು ಅಂತ. ಸೊ ಅದು ನನಗೆ ಒಂದು ಅದ್ಭುತವಾದ ಟೀಮ್ ಜೊತೆ ಕೆಲಸ ಮಾಡುವಂತ ಅವಕಾಶ, ಒಂದು ಒಳ್ಳೆ ಟೆಕ್ನಿಷಿಯನ್ಸ್ ಜೊತೆ ವರ್ಕ್ ಮಾಡಿದ ಎಕ್ಸ್ಪೀರಿಯನ್ಸ್. ಜಾಸ್ತಿ ಹೇಳೋಕೇನಿಲ್ಲ, ಇದು ಸಿನಿಮಾ ರಿಲೀಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. ಇನ್ನು ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೇಳ್ತೀನಿ.
ರಂಗಭೂಮಿ ಯಾವ ತಂಡ?
ಏನ್ ಸರ್?
ರಂಗಭೂಮಿ ಎಲ್ಲಿ?
ರಂಗಭೂಮಿ ಅಂದ್ರೆ ನಾನು ಹವ್ಯಾಸಿ ರಂಗಭೂಮಿ ಅಂದ್ರೆ ನಮ್ಮ ಊರಲ್ಲಿ ನಮ್ದೇ ಟೀಮ್ ಇತ್ತು ಆಕ್ಚುಲಿ, ನಮ್ದೇ ಓನ್ ಟೀಮ್ ಇತ್ತು. ನಾವೊಂದು 15 ಜನ ಹುಡುಗರು ನಾವೇ ನಾಟಕಗಳನ್ನ ಬರೆದು ಹೊರಗಡೆ ಊರಿಗೆ ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ಕೊಡ್ತಾ ಇದ್ವಿ. ಸೊ ಹಾಗೆ ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಇಡೀ ಸಿನಿಮಾ ತಂಡಕ್ಕೆ ಇರ್ಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
Thank you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಿಥುನ್ ತೀರ್ಥಹಳ್ಳಿ ಅವನೇ. ಫಸ್ಟಿಂದ ಎಲ್ಲೇ ಪ್ರೆಸ್ ಮೀಟಿಗೆ ಹೋದ್ರು ಒಂದೇ ಊರು ಅಂತ ಮುಂಚೆಯಿಂದನೇ ಪರಿಚಯನ ನಿಮ್ಮ ಡೈರೆಕ್ಟ್ರಿಗೆ ನೀನು ಅಂತ ಒಂದಿತ್ತು. ಬಟ್ ನಟ ಮಿತ್ರರು ಅಂತ ಒಂದು ರಂಗಭೂಮಿ ಈ ತಂಡದಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೆ. ಅವರು ಅದರಲ್ಲೇ ಕೆಲಸ ಮಾಡಿದ್ದಾರೆ. ಬಟ್ ಅವರು ಬಿಟ್ರ ಮೇಲೆ ನಾನು ಹೋಗಿದ್ದೀನಿ ಅಲ್ಲಿಗೆ. ಅದೊಂದು ಕನೆಕ್ಷನ್ ಇತ್ತು. ಆಮೇಲೆ ನಾನು ಬೇಸಿಕಲಿ ರಂಗಭೂಮಿ ಆದ್ರ ಮೇಲೆ ಡಿಗ್ರಿ ಮುಗಿಸ್ಕೊಂಡು ಡಿಗ್ರಿ ಮಾಡ್ತಿರುವಾಗ ಮಾಲ್ಗುಡಿ ಡೇಸ್ ಅಂತ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದೆ. ಅದಾದ್ರ ಮೇಲೆ ಬೆಂಗಳೂರಿಗೆ ಬಂದೆ, ಒಂದಷ್ಟು ಆಡಿಷನ್ಸ್ ಕೊಟ್ಟೆ, ಏನು ವರ್ಕ್ ಆಗಿಲ್ಲ. ಅದಕ್ಕೆ ನನಗೆ ಸಿನಿಮಾ ಇಂಡಸ್ಟ್ರಿಲೇ ಇರಬೇಕು ಅನ್ನೋದೊಂದು ಹಠ ಇತ್ತು, ಏನ್ ಕೆಲಸ ಮಾಡಿದ್ರು ಪರವಾಗಿಲ್ಲ ಅಂತ. ಆಗ ನಾನು ಡೈರೆಕ್ಷನ್ ಟೀಮ್ ಚೂಸ್ ಮಾಡ್ಕೊಂಡೆ. ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡ್ತಿರೋಣ ಸದ್ಯಕ್ಕೆ, ಅಂದ್ರೆ ಏನೋ ಫೈನಾನ್ಷಿಯಲಿ ಹೆಲ್ಪ್ ಆಗುತ್ತೆ, ವರ್ಕ್ ಮಾಡ್ತಾ ಇರೋಣ, ನಂತರ ಅವಕಾಶ ಸಿಕ್ಕರೆ ಆಕ್ಟಿಂಗಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಹಾಗೆ ಒಂದು 2 ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ, 3 ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ ಮಾಡಿದೆ. ಇನಾಮ್ದಾರ್ ಅನ್ನೋ ಒಂದು ಸಿನಿಮಾದಲ್ಲಿ ಅಸೋಸಿಯೇಟ್ ಆಗಿ ಬೆಳಗಾಮಲ್ಲಿ ಶೂಟ್ ಆಗ್ತಿತ್ತು. ಆ ಟೈಮಲ್ಲಿ ಪೋಸ್ಟರ್, ಅದಕ್ಕಿಂತ ಮುಂಚೆ ಪೋಸ್ಟರ್ ನೋಡಿ ನಾನು ಕಳಿಸಿದ್ದೆ ಪ್ರೊಫೈಲು. ಶೂಟ್ ಮಾಡ್ತಿರುವಾಗ ಬೆಳಗಾಮಲ್ಲಿ ನನಗೆ ಕಾಲ್ ಬಂತು, ಹೀಗೆ ಒಂದ್ಸತಿ ಆಫೀಸಿಗೆ ಬರ್ತೀರಾ ಅಂತ. ಆಫೀಸಿಗೆ ಬಂದು ಆಡಿಷನ್ ಕೊಟ್ಟೆ. ಎಲ್ಲರೂ ಹೇಳಿದ್ದಾರೆ, ಅದ್ ಮತ್ತೆ ಹೇಳೋದ್ ಬೇಡ. ನಾನು ಹೆಂಗಂದ್ರೆ ಬಸ್ ಎಷ್ಟು ಗಂಟೆಗೆ ಕೇಳಿದ್ರು, ನಂದು ರಾತ್ರಿ 11 ಗಂಟೆಗೆ ಬುಕ್ ಮಾಡಿದ್ದೀನಿ ಅಂತ. ಇವರೆಲ್ಲರಿಗಿಂತ ಜಾಸ್ತಿ ಹೊತ್ತು ನಾನೇ ಇರ್ಬೇಕಾಯ್ತು. 11 ಗಂಟೆ ತನಕ ಅಲ್ಲೇ ಇದ್ದೆ ನಾನು. 11 ಗಂಟೆ ತನಕ ಆಡಿಷನ್ ಮಾಡಿದ್ರು. ಆಡಿಷನ್ ಮುಗಿಸ್ಕೊಂಡು ನಾನು ಮತ್ತೆ ಶೂಟಿಂಗಿಗೆ ಹೋದೆ. ಅದಾದ್ರ ಮೇಲೆ ರಿಹರ್ಸಲ್ಸ್ ಅಲ್ಲೂ ಕೂಡ ಹೆಂಗಾಗ್ತಾ ಹೋಯ್ತು ಅಂದ್ರೆ, ಫಸ್ಟಿಗೆಲ್ಲ ಮಜಾ ಬರ್ತಿತ್ತು ರಿಹರ್ಸಲ್ಸ್, ಏ ಸಖತ್ತಾಗಿದೆ ಅಂತ. ಹೋಗ್ತಾ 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 ಅಂದ್ರೆ ಈ ಹೋಗ್ತಾ ಏನೋ ಇವ್ರನ್ನ ಪ್ರಿನ್ಸಿಪಲ್ ನೋಡ್ದಂಗ ಆಗೋದು, ಅಯ್ಯಯ್ಯೋ ಯಾವಾಗ ಬಿಡ್ತಾರೇನೋ ಯಾವಾಗ ಬಿಡ್ತಾರೆ ಅವ್ರೇನೋ ಇವತ್ತು ರಿಹರ್ಸಲ್ ಇಲ್ಲ ಎಲ್ಲಾದ್ರೂ ಹೋಗ್ಬೇಕು, ಪ್ರೊಡ್ಯೂಸರ್ ಮೀಟಿಂಗ್ ಇದೆ ಅಂದ್ರೆ ಖುಷಿ ಆಗ್ಬಿಡೋದು. ಓ ಅಪ್ಪ ಪ್ರೊಡ್ಯೂಸರ್ ಮೀಟಿಂಗ್ ಇದೆ ಅಪ್ಪ ಅಂತ ಖುಷಿ ಆಗ್ಬಿಡ್ತಿತ್ತು. ಅದು ಆಮೇಲೆ ನಾವು 3 ಜನ ಹಿಂಗ್ ಹೋಗ್ತಾ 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 ಕ್ಲೋಸ್ ಆಗಿ ಕ್ಲೋಸ್ ಆಗಿ ಜಗಳ ಮಾಡ್ಕೊಳ್ಳೋಷ್ಟೆಲ್ಲ ಕ್ಲೋಸ್ ಆಗ್ಬಿಟ್ವಿ. ಅಷ್ಟು 8 ತಿಂಗಳು ಆಡಿ ಇದು ರಿಹರ್ಸಲ್ಸ್ ಮಾಡಿ ಮಾಡಿ ಅವರು ಅವಾಗ ಒಂದ್ ಮಾತು ಹೇಳಿದ್ರು, ನಮ್ ಡೈರೆಕ್ಟರ್ ಸರ್, ನೀವು ಈ ಸಿನಿಮಾ ಮುಗಿಯೋ ತನಕ ಯಾವುದೇ ಜಗಳ ಏನು ಮಾಡ್ಕೊಳಂಗಿಲ್ಲ, ಮುಗ್ದಾದ್ರ ಮೇಲೆ ನಿಮ್ ಇಷ್ಟ ಹೊಡ್ಕೊಂಡ್ ಬೇಕಾದ್ರೆ ಏನಾದ್ರೂ ಮಾಡ್ಕೊಳ್ಳಿ, ನನ್ ಸಿನಿಮಾ ಆಗೋ ತನಕ ನೀವು ಏನು ಜಗಳ ಪಗಳ ಮಾಡ್ಕೊಳಂಗಿಲ್ಲ, ಆ ತರ ಆರ್ಡರ್ ಮಾಡ್ಬಿಟ್ಟಿದ್ರು. ಶೂಟಿಂಗ್ ಟೈಮಲ್ಲೂ ಕಂಡೀಷನ್ಸ್ ಇದ್ವು.
ಅಂದ್ರೆ ನೈಟ್ ಶೂಟ್ಸ್ ಜಾಸ್ತಿ ಇದ್ದಿದ್ರಿಂದ ನಿದ್ರೆ ಬಂದ್ಬಿಡೋದಲ್ಲ, ಏ ಕಡಿಮೆ ಊಟ ಮಾಡ್ರು ನಿದ್ರೆ ಬಂದ್ಬಿಡುತ್ತೆ ಅಂತ ಹೇಳಿ ಕಡಿಮೆ ಊಟ ಮಾಡಕ್ ಹೇಳ್ತಿದ್ರು. ಬಟ್ ನಮಗೆ ಭಾರಿ ಹೆಲ್ಪ್ ಆಯ್ತು. ಮೀನ್ಸ್ ಅನುಭವಿಸಿದೀವಿ ಬೇರೆ ಕಡೆ ಶೂಟಲ್ಲೆಲ್ಲ ನಾವು ಜಾಸ್ತಿ ಊಟ ಮಾಡಿದಾಗ ನಿದ್ರೆ ಬರುತ್ತೆ. ನಾವು ಆದಷ್ಟು ಕಡಿಮೆ, ಮತ್ತೆ ಅವ್ರು ಜಾಸ್ತಿ ಊಟ ಮಾಡ್ತಿರ್ಲಿಲ್ಲ, ಅವರು ಕಡಿಮೆನೆ ಊಟ ಮಾಡ್ತಿದ್ರು. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಅದರಲ್ಲಿ ಗಾಬ್ರಿ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಅವರು ಇನ್ನೊಂದೇನಂದ್ರೆ ನನಗೆ ಇಷ್ಟ ಆಗಿದ್ದು, ಅವರು ಯಾರ ಕೈಲೂ ಆಕ್ಟ್ ಮಾಡಿಸ್ತಾ ಇರ್ಲಿಲ್ಲ. ಅವ್ರು ಏನ್ ಅನ್ಕೊಂಡಿದಾರಲ್ಲ ಆ ಕ್ಯಾರೆಕ್ಟರ್ ಆಗಿರ್ಬೇಕು ಅವರು, ಆ ತರದವ್ರನ್ನೇ ಚೂಸ್ ಮಾಡ್ತಾ ಇದ್ರು. ಮೀನ್ಸ್ ಇವನಲ್ಲೂ ಇವನ್ ಒಳಗಡೆ ಒಬ್ಬ ಪೆಟ್ಟಿಗೆನ್ ನೋಡಿರ್ತಾರೆ ಅವರು, ಅವನೊಳಗಡೆ ಒಬ್ಬ ಸೂರ್ಯನ್ ನೋಡಿ, ನನ್ನೊಳಗಡೆ ಒಬ್ಬ ಗಾಬ್ರಿ ನೋಡಿ, ಆ ತರನೇ ಸೆಲೆಕ್ಟ್ ಮಾಡಿದ್ದಾರೆ. ಅಂದ್ರೆ ಮೀನ್ಸ್ ಅವರು ಆಕ್ಟ್ ಮಾಡಿಸ್ಬಾರ್ದು, ಅದಕ್ಕೆ ಅಷ್ಟು ಟೈಮ್ ತಗೊಂಡ್ರೆ ಒಂದ್ ಫುಲ್ ಡೇ ಟೈಮ್ ತಗೊಂಡು ಅಬ್ಸರ್ವ್ ಮಾಡಿ ಈ ಕ್ಯಾರೆಕ್ಟರ್ ಇವನೊಳಗೆ ಇದೊಂದು ಕ್ಯಾರೆಕ್ಟರ್ ಇದೆ, ಇದನ್ನೇ ಈಸಿ ಆಗುತ್ತೆ ಅನ್ನೋ ತರ ತುಂಬಾ ಸ್ಟಡಿ ಮಾಡಿ ನಮ್ಮನ್ನ ಸೆಲೆಕ್ಟ್ ಮಾಡ್ಕೊಂಡ್ರು. ತುಂಬಾ ಖುಷಿ ಇದೆ. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಡೈರೆಕ್ಟ್ರು. ನಿದ್ದೆ ಇಲ್ಲದೆ, ನಾವಾದ್ರೂ ನಿದ್ರೆ ಮಾಡ್ತಿದ್ವಿ, ಅವರು ನಿದ್ದೆನೆ ಮಾಡ್ತಿರ್ಲಿಲ್ಲ ಶೂಟಿಂಗ್ ಟೈಮಲ್ಲಿ.
ಸರ್, ಇವಾಗ ನಿಮ್ಮ ಪಾತ್ರದ ಬಗ್ಗೆ ಹೇಳಿ, ನೀವು ಯಾವ ತರ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ?
ಎಲ್ಲ ನಿಮ್ಮ ಬಗ್ಗೆ
ನಂದು ಪಾತ್ರ ಸರ್ ಆಲ್ರೆಡಿ ಹೇಳಿದ್ದಾರೆ, ಗಾಬ್ರಿ ಅನ್ನೋ ಕ್ಯಾರೆಕ್ಟರ್ ಅಂದ್ರೆ ಒಂದು ಕೆಲವೊಂದು ಈಗ ಎಲ್ಲ ಸಿಚುವೇಶನ್ ಅಲ್ಲೂ ಹೆದರ ತರ ಕ್ಯಾರೆಕ್ಟರ್. ಮೀನ್ಸ್ ಒಂಥರ ನೆಗೆಟಿವ್ ಅಂದ್ರೆ ಹೆದರ್ತಿದ್ದಾನಂದ್ರೆ ಈಗ ಎಲ್ಲೋ ಒಂದ್ ಕಡೆ ಹೋಗೋಣ ಅಂದ್ರೆ ಏ ಬೇಡ ಗುರು ನಂಗೆ ಹೆದರಿಕೆ ಆಗತ್ತೆ, ಆ ನೆಗೆಟಿವಿಟಿ ಸರ್ ಹೇಳ್ದಂಗೆ ಆ ನೆಗೆಟಿವಿಟಿನ ಕ್ಯಾರಿ ಮಾಡೋ ತರ ಕ್ಯಾರೆಕ್ಟರ್. ಸುಮಾರು ಕಡೆ ಈಗ ಈ ಡಾರ್ಕ್ ಕಾಮಿಡಿ ಮೀನ್ಸ್ ನೆಗೆಟಿವಿಟಿ ಇರೋಲ್ಲಿ ಆ ಕಾಡಲ್ಲಿ ಹಾರರ್ ಟೈಮಲ್ಲಿ ಅದು ಕಾಮಿಡಿ ತರ ಕ್ಯಾರಿ ಆಗುತ್ತೆ. ಆ ತರ ಒಂದು ಮಜಾ ಕೊಡುವಂತ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿಸಿದ್ದಾರೆ. Thanks ಹೇಳ್ತೀನಿ ಡೈರೆಕ್ಟ್ರಿಗೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ thanks ಹೇಳ್ತೀನಿ.
Thank you. So
ಅಂದ್ಕೊಂಡಿದ್ದೆ ಮತ್ತೆ ಡೈರೆಕ್ಟರ್ಗೆ ಏನು ಅಚೀವ್ ಮಾಡಬೇಕು ಅಂತ ಇತ್ತು, ಅದಕ್ಕೆ ಕರೆಕ್ಟಾಗಿ ಸಪೋರ್ಟ್ ಮಾಡಿದ್ದಾರೆ. Thank you.
ಎರಡರಲ್ಲಿ ಯಾವುದು ಹೆಚ್ಚು ಚಾಲೆಂಜ್ ಅನ್ಸಿದ್ದು?
ಸರ್,
ಚಾಲೆಂಜಿಂಗ್ ಅನ್ಸಿದ್ದು ಯಾವುದು? ಕ್ಯಾಮ್ರಾ ವರ್ಕ್ ಅಥವಾ
ಶೂಟಿಂಗ್ ಟೈಮಲ್ಲಿ ಕ್ಯಾಮ್ರಾ ವರ್ಕು, ಮ್ಯೂಸಿಕ್ಕಿಗೆ ಬಂದಾಗ ಮ್ಯೂಸಿಕ್.
ಜಾಣ ಉತ್ತರ.
ರೀ ರೆಕಾರ್ಡಿಂಗ್ ಏನೋ ಹೈಲೈಟ್ ಆಗುತ್ತೆ ಇದರಲ್ಲಿ?
ಖಂಡಿತ ಸರ್. ಅಂದರೆ ಹಾರರ್ ಜಾನರ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಹಾರರ್ ಜಾನರ್ ಕನ್ವೆ ಮಾಡೋದೇ music through. So that's why ನಿಮಗೆ ಮ್ಯೂಸಿಕ್ಕೇ ಡಾಮಿನೇಟ್ ಅಂದರೆ ಕತೆಗೆ ಅನುಗುಣವಾಗಿ ಮ್ಯೂಸಿಕಲ್ಲಿ ತುಂಬ ಹೈಲೈಟ್ ಆಗುತ್ತೆ ಆ್ಯಕ್ಚುಲಿ.
ನೈಟ್ ಶೂಟ್ ಎಷ್ಟು ದಿನ ಆಯಿತು?
ನೈಟ್ ಡ್ಯೂಟ್ ಒಂದು 20-25 ಡೇಸ್ ಕಂಟಿನ್ಯೂಸ್ಲಿ ಇತ್ತು. 20 days, yeah, 20 days, yeah. Thank you sir.
So last but not least ನಮ್ಮ ಎಡಿಟರ್ ಮಾತಾಡ್ತಾರೆ ಈಗ.
ಎಲ್ಲರಿಗೂ ನಮಸ್ಕಾರ. ಅಪಾಯವಿದೆ ಎಚ್ಚರಿಕೆ ಇದು ನನ್ನ ಮೊದಲ ಸಿನಿಮಾ, ಮೊದಲ ಪ್ರಯತ್ನ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೊ ಫೈನಲ್ ಎಡಿಟ್ ನಾವು ಲಾಕ್ ಮಾಡಿದಾಗ, ಸೊ ಆಲ್ರೆಡಿ ಅದನ್ನು ಯಾವುದೇ ಒಂದೇ ಒಂದು ಎಡಿಟ್ ಒಂದು ಪೋರ್ಷನ್ ಕೂಡ ನಮ್ಮದು ಫಸ್ಟ್ ಡ್ರಾಫ್ಟಲ್ಲಿ ಲಾಕ್ ಆಗೇ ಇಲ್ಲ. ಸೊ ತುಂಬ ವರ್ಷನ್ಸ್ ಟ್ರೈ ಮಾಡಿದ್ದೀವಿ. ಸರ್ ಅಂತೂ ಪರ್ಫೆಕ್ಷನ್ನ ತುಂಬ ಬಯಸೋರು. So mix match mix match, so screen ಪ್ಲೇಲಿ ಆಗಿರ್ಬೋದು, ಹಾಗೆ ಸೀನ್ಸಲ್ಲಿ ಒಂದೊಂದು ಈವನ್ ಒಂದೊಂದು ಸಿಂಗಲ್ ಶಾಟ್, ಸೊ ಅದರಲ್ಲಿ ಎಕ್ಸ್ಪ್ರೆಷನ್ ಬೇರೆ ಬೇರೆ ಆ್ಯಂಗಲಿಂದ ಇದೆ ಅಂತಂದರೆ, ಸೊ ಆ ಮಲ್ಟಿಪಲ್ ಶಾರ್ಟ್ಸಲ್ಲಿ ನಾವು ತುಂಬ ಪ್ಲೇ ಮಾಡಿದ್ದೀವಿ. ಸೊ ಈ ಅವಕಾಶಕ್ಕೆ ತುಂಬ ಚಿರಋಣಿ ಆಗಿರ್ತೀನಿ. ಸೊ ಈ ಸಮಯದಲ್ಲಿ ನನ್ನನ್ನು ಇಂಡಸ್ಟ್ರಿಗೆ ಪರಿಚಯ ಮಾಡಿಕೊಟ್ಟು ನನ್ನ ಬ್ರದರ್ ಸೊ ಸುನಾದ್ ಗೌತಮ್ ಸರ್, ಹಾಗೆ ನಮ್ಮ ಡೈರೆಕ್ಟ್ರು, ನಮ್ಮ ಪ್ರೊಡ್ಯೂಸರ್ ಅಭಿಜಿತ್ ಸರ್ ಹಾಗೂ ಮುನ್ನಾ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
ಎಷ್ಟು ವರ್ಷ ಎಡಿಟ್ ಮಾಡಿದ್ದೀರಾ?
Sir, more than 15 to 20 edits final edit ಆಗಿರೋದು.
ಡ್ಯೂರೇಷನ್ ಎಷ್ಟು ಬಂದಿದೆ cinema?
Sir, 2 hour 26 minutes.
2 hours 26 30 second 00.
minutes 30 seconds.
Frame ಬಿಡಿ.
ಆಚೆ ನಂಬರ್ ಕೊಡ್ತೇನೆ ಆಚೆ ನಿಮ್ಗೆ ಬೇಕಿದ್ರೆ.
ಮನದ ಭಾವವನ್ನ ಎಲ್ಲ ಹೊರಹಾಕ.